ನಕಾರಾತ್ಮಕ ಆತ್ಮಗಳು ಮನುಷ್ಯನ ಮೇಲೆ ದಿಢೀರ್ ದಾಳಿಯನ್ನ ಮಾಡಿದ್ರೆ, ಅದು ತಾಂತ್ರಿಕ ಕಾರ್ಯದಿಂದ ಅಥವಾ ಫಾಲ್ತು ಆತ್ಮ ಅಥವಾ ಬೇರೆ ಇನ್ನಿತರ ಯಾವುದೋ ಒಂದು ಕಾರಣಕ್ಕೆ ದಿಢೀರ್ ಆಕ್ರಮಣ ಮಾಡಿದ್ರೆ, ಇದರಲ್ಲಿ ಕೇವಲ ನೀವು ಬರೀ ಕೆಟ್ಟದ್ದನ್ನೇ ತಿಳಿಬಾರ್ದು. ಏನು ತಾಂತ್ರಿಕ ಕಾರ್ಯವನ್ನು ಮಾಡಿದ್ರೆ ಒಬ್ಬ ಮನುಷ್ಯನನ್ನ ಹಾಳು ಮಾಡ್ಲಿಕ್ಕೆ ಆಕ್ರಮಣ ಮಾಡ್ತಾವ ಅಥವಾ ಆತ್ಮಗಳ ದಾಳಿ ಮಾಡ್ತಾವ. ಇನ್ನೊಂದು ಫಾಲ್ತು ಆತ್ಮಗಳೇನಿರ್ತಾವೆ, ಯಾವುದಾದ್ರೂ ಕಾರಣಕ್ಕೆ ನೀವೇ ಅವ್ರಿಗೇನಾದ್ರು ಅವುಗಳಿಗೇನಾದ್ರು ತೊಂದರೆ ಕೊಟ್ಟಿದ್ರೆ ಅಂತ ಸಂದರ್ಭದಲ್ಲಿ ನಿಮಗೆ ಬಾಧೆ ಮಾಡ್ತಕ್ಕಂಥದ್ದಿರುತ್ತೆ. ಇನ್ನೊಂದು ರೀತಿಯ ಆತ್ಮಗಳು ಕೂಡ ಇರ್ತಾವೆ. ಯಾವ ಒಬ್ಬ ಮನುಷ್ಯ, ಹೆಣ್ಮಕ್ಳು ಗಂಡ್ಮಕ್ಳು, ಸಣ್ಣವರು ದೊಡ್ಡವರು, ಒಳ್ಳೆ ಮನುಷ್ಯರಾಗಿದ್ರೆ ಅಂತಹ ದೇಹದ ಬಳಕೆಗೆ, ಜೀವಾತ್ಮದ ಬಳಕೆಗೆ ಕೂಡ ದಾಳಿ ಮಾಡ್ತಾರೆ ದಿಢೀರನೆ. ಅಥವಾ ವಯಸ್ಸಿಗೆ ಬಂದಿರತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ಆಗಿದ್ದಂತಹ ಪಕ್ಷದಲ್ಲೂ ಅಂತಹ ಸಂದರ್ಭದಲ್ಲೂ ಕೂಡ ದಿಢೀರ್ ಆಕ್ರಮಣವನ್ನು ಕೂಡ ಮಾಡ್ತಾರೆ. ಕಾರಣ, ಆ ಒಬ್ಬ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಯೌವನ ಮತ್ತು ಜೀವನ ಈ ಎರಡನ್ನೂ ಕೂಡ ನಷ್ಟಗೊಳಿಸ್ತಾವ ಮತ್ತೆ ಎರಡನ್ನೂ ಕೂಡ ನಿಯಂತ್ರಣಕ್ಕೆ ತಗೋತಾವ. ಆ ಒಂದು ಕೆಟ್ಟ ಉದ್ದೇಶದಿಂದಾನೂ ಕೂಡ ಮನುಷ್ಯನ ಮೇಲೆ ದಾಳಿ ಮಾಡ್ಲಾಗ. ಈಗ ಒಂದ್ ವೇಳೆ ಅಂತಹ ದುಷ್ಟ ಆತ್ಮಗಳು ಮನುಷ್ಯನ ಮೇಲೆ ದಾಳಿ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಏನಾಗುತ್ತೆ? ಯಾವುದೋ ಒಂದು ಎನರ್ಜಿ ಅಟ್ಯಾಕ್ ಆಗಿದೆ ಅಥವಾ ಹಲವು ಎನರ್ಜಿಗಳು ಅಟ್ಯಾಕ್ ಆಗಿದೆ. ನನಗೇನೋ ವಿಪರೀತವಾದಂತಹ ಸಮಸ್ಯೆಗಳಾಗ್ತಾ ಇದೆ, ಬದಲಾವಣೆಗಳಾಗ್ತಾ ಇದೆ, ಆದ್ರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ಸುಸ್ತಾಗ್ತಾ ಇದೆ, ನನಗೆ ಬೆವರು ಬರ್ತಾ ಇದೆ, ನನಗೆ ನೋವಾಗ್ತಾ ಇದೆ, ಆ ನನಗೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಊಟ ತಿಂಡಿ ಮಾಡ್ಲಿಕ್ಕೆ ಆಗ್ತಿಲ್ಲ, ನನ್ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ರೀತಿ ಹೆಣ್ಮಕ್ಳಾದ್ರೂ ಹೇಳ್ಬೋದು, ಗಂಡ್ಮಕ್ಳಾದ್ರೂ ಹೇಳ್ಬೋದು. ಈ ರೀತಿಯಾದಂಥ ಸಂಕಟಗಳು ಯಾರಿಗ್ ಬೇಕಾದ್ರೂ ಕೂಡ ಉಂಟಾಗ್ಬೋದು, ಮಕ್ಕಳಿಂದ ದೊಡ್ಡವರವರೆಗೂ. ವಿಶೇಷವಾಗಿ ತಾಂತ್ರಿಕ ಕ್ರಿಯೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಈ ದಾಳಿ ಬಲು ಆಕ್ರಮಣಕಾರಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಆದಾಗ ಮನುಷ್ಯನಿಗೆ ವಿಪರೀತವಾದಂಥ ಒಂದು ರೀತಿಯಾದಂಥ ಭಯ, ಅಥವಾ ಭಯಾನೂ ಇರೋದಿಲ್ಲ, ಏನೋ ಒಂದು ಸುಸ್ತು, ಸಂಕಟ, ಹೇಳ್ಕೊಳ್ಳೋಕ್ ಹೋಗೋದಿಲ್ಲ, ಪತ್ತೆ ಮಾಡೋಕ್ಕಾಗೋದಿಲ್ಲ, ಕಣ್ಣಿಗೆ ಕಾಣೋದಿಲ್ಲ, ನೋವನ್ನು ನಿವಾರಣೆ ಮಾಡಕ್ಕೆ ಯಾವುದೋ ಔಷಧಿ ಇರೋದಿಲ್ಲ, ಔಷಧಿ ಹಚ್ಚಿದ್ರೂ ಪ್ರಯೋಜನ ಆಗೋದಿಲ್ಲ. ಕೇವಲ ಅಂತಹ ಸಂದರ್ಭದಲ್ಲಿ ಗೊಂದಲವೇ ಆಗ್ತಾ ಇರುತ್ತೆ, ಗೊಂದಲದಿಂದಾನೇ ಮನುಷ್ಯ ವ್ಯಥೆ ಪಡ್ತಾ ಇರ್ತಾನೆ. ಹಾಗಾದ್ರೆ ಯಾವ ಒಂದು ನೆಗೆಟಿವಿಟಿ ಆ ಮನುಷ್ಯನ ಮೇಲೆ ದಾಳಿ ಮಾಡಿದೆ, ಅದನ್ನ ಪತ್ತೆ ಮಾಡೋದಾದ್ರೂ ಹೇಗೆ, ಅದಕ್ಕೆ ಏನಾದ್ರೂ ಒಂದು ಮಾರ್ಗೋಪಾಯಗಳಿದ್ದಾವ ಅಂತ ಅನ್ನೋದಾದ್ರೆ ನಾನು ಕೆಲವು ವಿಷಯಗಳನ್ನ ಇಲ್ಲಿ ತಿಳಿಸ್ತೇನೆ.
ಸಾಮಾನ್ಯ ಮನುಷ್ಯರನ್ನು ಕೂಡ ಒಂದು ಹತ್ತು ಜನನ ಸಾಲು ಪೂ ಪರ್ಯಂತ ಅಥವಾ ಸಾಲಾಗಿ ನೀವು ನಿಲ್ಸಿ, ಒಂದು ಸಾಮಾನ್ಯ ಜನ ತಿಳಿಲಿಕ್ಕೆ ಹೇಳೋದು, ಇದೊಂದು ಪ್ರಾಕ್ಟಿಕಲ್ ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೆ. ಹಾಗೆಯೇ ಯಾರು ಬಾಧೆಗೊಳಗಾಗಿರ್ತಾರೆ ಅವರನ್ನೇನು ನಿಲ್ಸಿ ನೀವು ಕೇಳೋಕ್ಕಾಗೋದಿಲ್ಲ, ಯಾಕೆಂದ್ರೆ ಅವ್ರು ಕಾನ್ಶಿಯಸ್ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಹಾ ನೀವು ಪ್ರಯೋಗ ಮಾಡಿ ನಾವು ನೋಡ್ತೀವಿ, ನಾವು ನಿಂತ್ಕೋತೀವಿ, ಇದ್ಯಾವ್ದು ಲೆವೆಲಲ್ಲಿ ಇರೋದಿಲ್ಲ ಅವರು ಆ ಟೈಮಲ್ಲಿ, ಅದಕ್ಕೆ ಬರೋದು ಇಲ್ಲ, ಆಗೋದು ಇಲ್ಲ. ಬಂದ್ರೆ ನಿಮ್ಗೆ ಉತ್ತರಗಳು ಸಿಗ್ತಾವೆ, ಯಾವ ರೀತಿ ಕೆಟ್ಟ ಕೆಟ್ಟ ಪದಗಳು ಕೆಟ್ಟ ಕೆಟ್ಟ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ. ಆದ್ರೆ ನಾನು ವಿಷಯಕ್ಕೆ ಹೇಳೋದು ಹಾಗೆ ಗಮನಿಸಿ ನೀವು. ಅವ್ರು ಅಂತ ಏನಾದ್ರು ಒಳಗಾಗಿದ್ರೆ ಅವ್ರನ್ನ ಕರಿಬೇಕು, ನಿಲ್ಲಿಸ್ಬೇಕು, ಪ್ರಾಕ್ಟಿಕಲ್ ಮಾಡ್ಬೇಕಂತ ಹೇಳ್ತಿಲ್ಲ ಇಲ್ಲಿ. ಹತ್ತು ಜನ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿಯನ್ನ ನಿಲ್ಸಿದ್ರೆ ಒಬ್ರು ಬಾಧಿತ ವ್ಯಕ್ತಿಯನ್ನ ನೀವು ನೋ ನೋಡೋದಾದ್ರೆ ನಿಮ್ಗೆ ಹಾಗೆ ಸಹಜವಾಗಿ ಕಂಡುಬಿಡುತ್ತೆ. ಅವರ ಉಸಿರಾಟದಲ್ಲಿ ಮೇಲ್ನೋಟಕ್ಕೇನೆ ನೀವು ನೋಡಿದ್ರೆ ಅವರ ಉಸಿರಾಟದಲ್ಲಿ ಈಗ ರನ್ನಿಂಗ್ ರೇಸ್ ಓಡಿರ್ತಾರೆ, ಒಂದ್ ಕಿಲೋಮೀಟರ್ ಓಡ್ಬಿಟ್ಟು ನಿಂತ್ಕೋತಾರೆ ಅನ್ಕೊಳ್ಳಿ. ಆಗ ದೇಹ ಹೇಗೆ ಡವ ಡವ ಅಂತ ಇರುತ್ತೆ, ಜೊತೆಗೆ ಅವರು ಉಸಿರು ಓಡದೇ ಇದ್ರು, ರನ್ನಿಂಗ್ ರೇಸ್ ಮಾಡ್ದಿದ್ರು ಅವ್ರು ಉಸಿರು ಓ ಓಡ್ ಬಂದವ್ರೇನ ಅದಕ್ಕೆ ಉಸಿರುಕೋತಿದ್ದಾರೆ. ಈಗ ಯಾರೋ ಒಂದು ಬಸ್ಸಿಗೂ ಆ ಹತ್ತೋದಕ್ಕೆ ಅಂತ ಓಡೋಗ್ತಾರೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಪೆಟ್ ಸಾಕಿರ್ತಾರೆ, ನಾಯಿ ಸಾಕಿರ್ತಾರೆ, ಅದೆಲ್ಲರೂ ಓಡೋಗ್ತಾ ಇದ್ದಾರೆ, ಅದನ್ನ ಇಟ್ಕೊಳ್ಳಕ್ ಹೋಗಿರ್ತಾರೆ. ಆಗ್ಲೇ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಓಡೋಗಿ ನಿಂತಿದ್ದಾರೆ ಇವರು ಅಂತ. ಆ ಸಂದರ್ಭದಲ್ಲಿ ಉಸಿರಿನ ವೇಗ ಎಷ್ಟು ಜೋರಾಗಿರುತ್ತೆ, ಅದೇ ರೀತಿಯಾಗಿ ತಾಂತ್ರಿಕ ಕ್ರಿಯೆಯಿಂದ ಅಥವಾ ಬೇರೆ ಯಾವುದೋ ನೆಗೆಟಿವಿಟಿ ದಾಳಿ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯನ ಉಸಿರಾಟ ಸಮತೋಲನದಲ್ಲಿ ಇರೋದಿಲ್ಲ, ಬದಲಿಗೆ ವಿಪರೀತವಾಗಿರುತ್ತೆ. ಅದನ್ನ ಪತ್ತೆ ಮಾಡೋದು ಹೇಗೆ? ಮೇಲ್ನೋಟಕ್ಕೆ ಏನೋ ದೇಹ ಕಾಣ್ತು, ಈಗ ಅಲ್ಲೂ ಕಾಣಿಸ್ತಾ ಇಲ್ಲ, ಗೊತ್ತಾಗ್ಲಿಲ್ಲ, ಎಲ್ಲ ಸ್ವಲ್ಪ ಸಮಯ ಆಗ್ಬಿಡ್ತು, ಶಾಂತವಾಗಿದೆ. ಜನ ನೋಡ್ತಾರೆ, ಅವ್ರ ಮನೆಯವ್ರು ನೋಡ್ತಾರೆ, ಪತ್ತೆ ಮಾಡ್ತಾರೆ, ನನಗ್ ಬಾಧೆ ಕೊಡ್ತಾರಂತೆ, ಶಾಂತವಾಗಿ. ಆದ್ರೆ ನೀವೊಂದು ಕೆಲಸ ಮಾಡ್ಬೇಕು, ಯಾವ ಒಂದು ನಾಡಿ ಇರುತ್ತೆ ಕೈಯಲ್ಲಿ, ಈ ಒಂದು ನಾಡಿಯನ್ನ, ಆ ಮನುಷ್ಯನ ನಾಡಿಯನ್ನ ನೀವು ಇಟ್ಕೊಂಡಂತ ಪಕ್ಷದಲ್ಲಿ ಅಥವಾ ಹೃದಯವನ್ನ ಹಿಂಗೆ ಮುಟ್ಟಿ ನೋಡಿ ಸ್ಪರ್ಶಿಸುವ ಮೂಲಕ ನಾಡಿಯನ್ನ ಇಟ್ಕೊಂಡ್ರೆ ಪಟ್ಟ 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 ಸಾಮಾನ್ಯಕ್ಕಿಂತಲೂ ಎಪ್ಪತ್ತೈದು ಪ್ರತಿಶತ ಅತಿ ವೇಗವಾಗಿರುತ್ತೆ. ಕಾರಣ ಯಾಕೆಂದ್ರೆ ದೇಹದೊಳಗಡೆ ಅದೇನಾದ್ರು ಸೇರ್ಕೊಂಡ್ ಬಿಟ್ಟಿದ್ರೆ ಆ ಒಂದು ಸೂಕ್ಷ್ಮ ಜೀವ ಯಾವ್ದಿರುತ್ತೆ, ಮನುಷ್ಯನ ಸ್ವಂತ ಸೂಕ್ಷ್ಮ ಜೀವ, ಅದು ಗಾಬರಿಗೊಳಗಾಗಿರುತ್ತೆ, ಬಾಧೆಗೊಳಗಾಗಿರುತ್ತೆ. ಆ ಸಂದರ್ಭಕ್ಕೆ ಏನಾಗುತ್ತೆ, ಆ ದೊಡ್ಡ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ಕೂಡ ಉಸಿರಾಡ್ತಾ ಇರುತ್ತಲ್ಲ, ಕೆಟ್ಟದಾಗೆ ಆಗ್ಲಿ, ಅದು ಕೆಟ್ಟ ವಾಯುತತ್ವನೇ ಹೊಂದಿರ್ಲಿ, ಆತ್ಮಗಳೆಲ್ಲ ಉಸಿರಾಡ್ತಾವೆ, ಮೂರು ತತ್ವದಲ್ಲಿ ಇರ್ತಾವೆ, ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ. ಈ ಮೂರು ತತ್ವದಲ್ಲಿ ಇದ್ರೂ ಕೂಡ ಉಸಿರಾಡ್ತಾವ. ಆಗ ದೇಹದಲ್ಲಿ ಸೇರಿದಾಗ ಏನಾಗುತ್ತೆ, ಆ ದೊಡ್ಡ ಮಟ್ಟದ ನೆಗೆಟಿವಿಟಿ ಆಗಿರೋ ಕಾರಣದಿಂದ ಅವುಗಳ ಉಸಿರಾಟ ಜೋರಾಗುತ್ತೆ. ಆಗ ವೈಬ್ರೇಷನ್ ಏನಾಗುತ್ತೆ, ಎಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ನರವನ್ನ ಪರೀಕ್ಷೆ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ನರಮಂಡಲವನ್ನ, ಆ ಮನುಷ್ಯನ ಕೈಯನ್ನ ಸ್ವಲ್ಪ ಸಮಯ ಸೂಕ್ಷ್ಮ ಕಣ್ಣು ಮುಚ್ಕೊಂಡು ಹೀಗೆ ಇಟ್ಕೊಂಡ್ರೆ, ನಿಮ್ಗೆ ಪ್ರಾಕ್ಟೀಸ್ ಇದ್ರೆ ಓಕೆ, ಈ ರೀತಿಯಾಗಿ ಚೆಕ್ ನೀವು ಮಾಡೋದಾದ್ರೆ, ನಿಮ್ಗೆ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದಾದ್ರೆ ಓಕೆ, ಇಲ್ಲ ಅಂದ್ರೆ ಕಣ್ಣು ಮುಚ್ಕೊಂಡು ಕಾನ್ಸಂಟ್ರೇಟ್ ಮಾಡಿದ್ರೆ, ಆದ್ರೆ ಆ ಒಂದು ನಾಡಿ ಮೇಲೆ ನಿಮ್ಮ ಗಮನ ಇಟ್ರೆ ಆಗ ಅದು ತೀವ್ರವಾಗಿ ಹೀಗೆ ಹಿಂಗೆ ಪಕ ಪಕ ಅಂತ ಇರೋದು ನಿಮ್ಗೆ ಗೊತ್ತಾಗುತ್ತೆ, ಅಂದ್ರೆ ಉಸಿರಾಡ್ತಾ ಇರುತ್ತೆ.
ಆಗ ದೊಡ್ಡ ನೆಗೆಟಿವಿಟಿ ದೇಹದಲ್ಲಿ ಅಡಕವಾಗಿದೆ, ಸೇರ್ಕೊಂಡಿದೆ ಅಂತ ಅರ್ಥ. ನಂತರದಲ್ಲಿ ಅದೇನಾದ್ರು ದೂಷಿತ ಆತ್ಮ, ಕೆಟ್ಟ ಆತ್ಮ, ಪ್ರಾಣಿ ಆತ್ಮ ಅಥವಾ ಯಾವುದು ಕೆಟ್ಟ ಕೆಟ್ಟ ಎನರ್ಜಿ ಏನೇನು ತಿನ್ನುತ್ತೆ, ಏನೇನು ಕಾರ್ಯ ಯಾವ್ಯಾವ್ದು ರೀತಿಯಾಗಿ ಕೊಳಕಾಗಿರುತ್ತೆ ಅಂತ ಸಂದರ್ಭದ ಏನಾದ್ರೂ ಆತ್ಮ ಆಗಿದಂತಹ ಪಕ್ಷದಲ್ಲಿ ಯಾವೊಬ್ಬ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡ್ಲಾಗಿರುತ್ತೆ, ಆ ಮನುಷ್ಯನನ್ನ ಕೆಲ ದಿನಗಳು, ಒಂದೆರಡು ದಿನ ಅಥವಾ ಅವತ್ತೇನೆ ಆಗಿದ್ರು ಆಗ್ಬೋದು, ನೀವು ಆತನ ಕೈಯನ್ನ ಸ್ಮೆಲ್ ಮಾಡುವ ಮೂಲಕ ಕೆಟ್ಟ ವಾಸನೆ ಬರುತ್ತೆ ಆ ಮನುಷ್ಯನೇ. ಆ ಅಂಗೈ ಆಗಿರ್ಬೋದು, ಕೈ ಆಗಿರ್ಬೋದು, ಏನಿರುತ್ತೆ ಅದು ಕೆಟ್ಟ ವಾಸನೆ, ದುರ್ವಾಸ ದುರ್ವಾಸನೆಯಿಂದ ಕೂಡಿರುತ್ತೆ. ಹಾಗೆ ಆ ಮನುಷ್ಯ ಶೂ ಹಾಕ್ಬೋದು, ಸ್ಲಿಪ್ಪರ್ ಹಾಕೋಬಹುದು. ಆ ರೀತಿ ಹಾಕಿದಂತ ಪಕ್ಷದಲ್ಲೂ ಅಷ್ಟೇ ಸಾಕ್ಸ್ ಎಲ್ಲ ಕೂಡ ಏನ್ ಅರ್ಧ ಗಂಟೆ ಆಗಿರೋದಿಲ್ಲ. ಯಾರಿಗೂ ಅರ್ಧ ಗಂಟೆ ಆದ್ರೆ ಆ ತರ ಕೆಟ್ಟ ವಾಸನೆ ಬರೋದಿಲ್ಲ. ಒಂದು ಅರ್ಧ ಗಂಟೆ ಆ ಸಾಕ್ಸ್ ಹಾಕೊಂಡು ಶೂ ಹಾಕೊಂಡು ಒಬ್ಬ ಮನುಷ್ಯ ವಾಕ್ ಮಾಡ್ದ ಅಥವಾ ಎಲ್ಲೋ ಪಾದದಲ್ಲಿದ್ದು ಅವನ ಪಾದ ಪಾದದಲ್ಲಿದ್ದು ಅಂದ್ರಷ್ಟೇ ಕೆಟ್ಟ ವಾಸನೆ ಅಂದ್ರೆ ಅಷ್ಟು ಕೆಟ್ಟ ವಾಸನೆ ಬರುತ್ತೆ. ಆ ಸಾಕ್ಸ್ಗಳೇ ಅಷ್ಟು ಕೆಟ್ಟ ವಾಸನೆ. ನಾಯಿಗಳು ಬಂದ್ರು ಕೊಚ್ಕೋಗ್ಬೇಕು, ನೊಣ ಬಂದ್ರು ಕೂತ್ಕೋಬೇಕು, ಸೊಳ್ಳೆ ಬಂದ್ರು ಕೂತ್ಕೋಬೇಕು, ಅಥವಾ ನೊರ್ಜ ಇತ್ಯಾದಿ ಏನ್ ಹೇಳ್ತಾರೆ ಅದೆಲ್ಲ ಬಂದು ಆ ಸಾಕ್ಸ್ಗಳಿಗೆ ಕೂರ್ತಾರೆ. ಅಷ್ಟು ಕೆಟ್ಟ ವಾಸನೆ ಬಿಡುಗಡೆ ಆಗಿರುತ್ತೆ ಸಾಕ್ಸಿಗೆ. ಇದರರ್ಥ ಅಷ್ಟೇ, ಅದು ದುಷ್ಟ ಆತ್ಮ, ದುಷ್ಟ ಶಕ್ತಿಯ ಮನುಷ್ಯನ ದೇಹದಲ್ಲಿದೆ ಅಂತ ಅರ್ಥ. ನಂತರದಲ್ಲಿ ಕಣ್ಣುಗಳ ಪರಿಶೀಲನೆಯನ್ನ ನೀವು ಮಾಡಿದಂತಹ ಪಕ್ಷದಲ್ಲಿ, ಕಣ್ಣುಗಳನ್ನ ಪರಿಶೀಲನೆಯನ್ನ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯನ ಯಾರ ಮೇಲೆ ಅಟ್ಯಾಕ್ ಆಗಿರುತ್ತೆ, ಆ ಮನುಷ್ಯನ ಕಣ್ಣುಗಳು ಸಹಜವಾಗಿರೋದಿಲ್ಲ. ಬದಲಿಗೆ ಹಳದಿ ಆಗ್ತಕ್ಕಂಥದ್ದು, ಕಪ್ಪಾಗ್ತಕ್ಕಂಥದ್ದು, ಕೆಂಪಾಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ತಿರುಸಿದಂತೆ ಆಗ್ತಕ್ಕಂಥದ್ದು, ವಿಕಾರವಾಗಿ ಆಗ್ತಕ್ಕಂಥದ್ದು, ಆ ಸುತ್ತಮುತ್ತ ಕಣ್ಣಿನ ಸುತ್ತಮುತ್ತ ಶಾಂತಿ ಇರೋದಿಲ್ಲ, ಆ ಉಗ್ರವಾಗಿರ್ತಕ್ಕಂಥದ್ದು. ಯಾವಾಗ್ಲೂ ಕೂಡ ಈ ಬಿಂದುಗಳೇನಿರುತ್ತೆ ಈಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಈ ಕಡೆ ಒಂದು ಡಾನ್ಸ್ ಮಾಡ್ದಂಗೆ ಆಗ್ತಾ ಇರುತ್ತೆ. ಯಾಕೆಂದ್ರೆ ಕಾನ್ಸಂಟ್ರೇಟ್ ಶಾಂತಿಯಿಂದ ಇರೋದಿಲ್ಲ, ಗಾಬರಿ, ಅವಸರ, ಎಷ್ಟೊತ್ತಿಗೆ ನಾನು ಈ ಮನುಷ್ಯನಿಗೆ ಹಾನಿ ಮಾಡ್ತೀನಿ, ಎಷ್ಟೊತ್ತಿಗೆ ಈ ಮನುಷ್ಯನಿಗೆ ಸಮಸ್ಯೆ ಮಾಡ್ತೀನಿ, ಈ ಒಂದು ಗಾಬರಿನಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಉಸಿರಾಟವೂ ಕೂಡ ವೇಗ ಇರುತ್ತೆ, ದೃಷ್ಟಿ ಕೂಡ ವೇಗ ಇರುತ್ತೆ, ಆ ಮನುಷ್ಯ ನಡೆದಾಡ್ತಕ್ಕಂಥದ್ದು ವೇಗ ಇರುತ್ತೆ, ಮಾತನಾಡ್ತಕ್ಕಂಥದ್ದು ವೇಗ ಇರುತ್ತೆ, ಹಾಗೆ ಆಹಾರ ತಿಂತಕ್ಕಂಥದ್ರಲ್ಲೂ ಕೂಡ ವೇಗ ಇರುತ್ತೆ. ಇದನ್ನ ನೀವು ಪತ್ತೆ ಮಾಡ್ಬೋದು. ಇದನ್ನ ಪತ್ತೆ ಮಾಡಿದ್ರೆ ಆ ದೇಹ ಸಮಂಜಸ ಶಾಂತಿಯುತವಾಗಿರ್ತಕ್ಕಂಥದ್ದು ಸ್ವಂತ ಜೀವಾತ್ಮದ ಜೊತೆಗಿಲ್ಲ, ಬೇರೆ ಯಾವುದು ನೆಗೆಟಿವಿಟಿ ಅದ ದೇಹದಲ್ಲಿ ಸೇರಿದೆ ಅಂತ ಗೊತ್ತಾ. ಇದೆಲ್ಲ ಮನುಷ್ಯನನ್ನ ಪರೀಕ್ಷೆ ಮಾಡುವ ವಿಧಾನ ಆಯ್ತು. ಸೂಳ what is that? ಯಾರೋ ಮಾನಸಿಕ ಸಮಸ್ಯೆ ಇರೋರು ಇರ್ಬೇಕು, ಏನೋ ಒಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಆಸ್ಪತ್ರೆಗೆ ತೋರ್ಸ್ಕೊಪ್ಪ, ಚಿಕಿತ್ಸೆ ಮಾಡಿಸ್ಕೊ. ಹ್ಮ್ ಆಯ್ತು, ಮುಂದುವರ್ಸೋಣ. ಯಾವಾಗ ಆತ್ಮದ ಹಾವಳಿ ಇರುತ್ತೆ, ಆತ್ಮದ ಹಾವಳಿ ಇದ್ದಂತಹ ಮನುಷ್ಯ ಯಾರಿರ್ತಾನೆ, ಆ ಮನುಷ್ಯ ಮಲಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಲೋಟದಲ್ಲಿ ನೀರನ್ನ ಇಟ್ಕೊಂಡ್ರೆ, ಯಾವಾಗ ಒಂದು ಲೋಟದಲ್ಲಿ ನೀರನ್ನ ಇಟ್ಕೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಸಂಕಲ್ಪ ಮಾಡ್ಬೇಕು. ಏನಂತ? ಆ ಸಂಕಲ್ಪ, ಆ ನೆಗೆಟಿವಿಟಿ ಯಾವತ್ತು ದೇಹದಲ್ಲಿರುತ್ತೆ, ಆ ದೇಹದ ನೆಗೆಟಿವಿಟಿ ಆ ಲೋಟದಲ್ಲಿರ್ತಕ್ಕಂಥ ನೀರಿಗೆ ಹೋಗ್ತಾ ಇದೆ ಎಂಬತಕ್ಕಂಥ ಸಂಕಲ್ಪವನ್ನು ಮಾಡಿ. ಈ ಸಂಕಲ್ಪವಾದಾಗ ಆ ನೀರನ್ನ ತಗೊಂಡು ಬೆಳಗ್ಗಿನ ಸಮಯ ಆ ನೀರನ್ನ ತಗೊಂಡು ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕ್ತಕ್ಕಂಥದ್ದನ್ನ ಮಾಡಿ. ಗಿಡ ಸಾಯಿಸಬಾರ್ದು, ಆದ್ರೆ ನಾನು ಉದಾಹರಣೆಗೆ ಹೇಳ್ತಾ ಇರೋದು. ಯಾವ ಯಾವ ಲೋಟದ ನೀರಿರ್ತೈತೆ ಅದು ಯಾವುದಾದ್ರೂ ಹಾಳಾಗ್ತಕ್ಕಂಥ ಸಸ್ಯ ಇದ್ರೆ, ಈಗ ಯಾವುದೋ ಒಂದು ಹಳ ಇತ್ಯಾದಿ ಸಸ್ಯಗಳಿದ್ದು ಅಂತ ಇಟ್ಕೊಳ್ಳಿ, ಆ ರೀತಿಯಾದಂತಹ ಸಸ್ಯಕ್ಕೆ, ಗಿಡಕ್ಕೆ ನೀವು ಕ್ರಮೇಣ ಒಂದು ವಾರದವರೆಗೆ ಆ ನೀರನ್ನ ತಗೊಂಡು ಹಾಕ್ತಾ ಇದ್ರೆ, ಪ್ರತಿದಿನ ಸಂಕಲ್ಪ ಮಾಡ್ಬೇಕು. ದಿಂಬುವಿನ ಹತ್ರ ಒಂದು ಟೇಬಲ್ ಇಟ್ಕೊಳ್ಳಿ, ಅದ್ರ ಪಕ್ಕದಲ್ಲಿ ಒಂದು ಗಾಜಿನ ಲೋಟದಲ್ಲಿ ನೀರಿಡಿ, ಈ ನೆಗೆಟಿವಿಟಿ ಇದಕ್ಕೆ ಹೋಗ್ಲಿ, ಯಾವುದು ಈ ಲೋಟದ ನೀರಿಗೆ ಹೋಗ್ಲಿ. ಈ ರೀತಿಯಾಗಿ ಯಾವಾಗ ನೆಗೆಟಿವಿಟಿ ಲೋಟದ ನೀರಿಗೆ ಹೋಗುತ್ತೆ, ಅದನ್ನ ನೀವು ಪ್ರತಿದಿನ ಆ ಒಂದು ಗಿಡ ಯಾವ್ದಿರುತ್ತೆ ಅದೇ ಗಿಡಕ್ಕೆ ಹಾಕ್ಬೇಕು. ಹಾಕೋದ್ರಿಂದ ಗಿಡ ಬತ್ತಿ ಹೋಗುತ್ತೆ. ಇದರರ್ಥ ಏನು? ನಿಮ್ಮ ದೇಹದಲ್ಲಿ ನೆಗೆಟಿವಿಟಿ ಇದೆ ಎಂಬತಕ್ಕಂಥ ಸೂಚನೆ ನಿಮ್ಗೆ ಲಭ್ಯ. ಹಾಗೆ ನಿಂಬೆ ಹಣ್ಣನ್ನ ಒಂದು ತಲೆದಿಂಬಿಗೆ ಇಟ್ಕೊಳ್ತಕ್ಕಂಥದ್ದು, ಆ ರೀತಿ ಯಾರಿಗೆ ಬಾಧೆ ಆಗಿರುತ್ತೆ ಅವರು, ಅದು ಬೆಳಗ್ಗೆ ಅನ್ನೋದ್ರೊಳಗಡೆ ಆ ನಿಂಬೆ ಹಣ್ಣು ಯಾವ್ದಿರುತ್ತೆ ಅದರ ಕಲರು ಚೇಂಜ್ ಆಗ್ತಕ್ಕಂಥದ್ದು, ಅಥವಾ ಆ ನಿಂಬೆ ಹಣ್ಣನ್ನು ಹೋಳ್ ಮಾಡಿದ್ರೆ ಅದರಲ್ಲಿ ಬೇರೆ ಬೇರೆ ರೀತಿಯಾಗಿ ವೈಟ್ ಇರೋದಿಲ್ಲ, ಬೇರೆ ಬೇರೆ ರೀತಿಯಾಗಿ ಕರಗಿದಂತೆ ಆಗೋದು, ಅಥವಾ ಬೇರೆ ಲಕ್ಷಣಗಳು ಎಷ್ಟರ ಮಟ್ಟಿಗೆ ನೆಗೆಟಿವಿಟಿ ಅದು ಹೀರ್ಕೊಂಡಿರುತ್ತೆ ಅದರ ಆಧಾರದ ಮೇಲೆ ಲಕ್ಷಣಗಳು ಕಂಡು ಬರ್ತಾವೆ ನಿಂಬೆಹಣ್ಣಲ್ಲಿ. ಅದನ್ನ ನೀವು ತಗೊಂಡೋಗಿ ದೂರ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಕ್ಕಂಥದ್ದು. ಈ ರೀತಿ ಕಾರ್ಯವನ್ನ ನೀವು ಮಾಡೋದ್ರಿಂದ ನಿಂಬೆಹಣ್ಣನ್ನ ನೀವು ನೋಡಿದ್ರೆ, ಅದನ್ನ ಕಟ್ ಮಾಡಿ ನೋಡಿದ್ರೆ ಅದು ಯಾವ ರೀತಿಯಾಗಿ ಹಾನಿಗೊಳಗಾಗ್ತಾ ಇರುತ್ತೆ ಅದನ್ನ ನೋಡ್ಬೋದು. ಯಾಕೆಂತಂದ್ರೆ ಅದು ನೆಗೆಟಿವಿಟಿಯನ್ನ ಸಕ್ತ್ ಮೀನ್ಸ್ ಹೀರ್ಕೊಳ್ತಕ್ಕಂಥ ಶಕ್ತಿಯನ್ನ, ಪ್ರಾಬಲ್ಯತೆಯನ್ನ ಹೊಂದಿರುತ್ತೆ.
ಆ ನಿಂಬೆಹಣ್ಣನ್ನ ನೀವು ದಿಂಬಿಗಿಟ್ಟಿ ಅದನ್ನ ಪ್ರತಿದಿನ ತೆಗಿತಕ್ಕಂಥ ಕಾರ್ಯ ಮಾಡಿ. ಈಗ ಒಂದು ವಾರ ನೀವು ಮಾಡೋದ್ರಿಂದನೂ ಕೂಡ ನೆಗೆಟಿವಿಟಿ ದೇಹದಲ್ಲಿ ಇರ್ತಕ್ಕಂಥದ್ದು ನಿಮ್ಗೆ ಆಕ್ಚುಲ್ ಆಗಿ ಗೊತ್ತಾಗುತ್ತೆ. ಆಗ ಈ ಲಕ್ಷಣಗಳನ್ನ ನೀವು ಪತ್ತೆ ಮಾಡಿಕೊಂಡ್ರೆ ದಿಢೀರನೆ ಅದಕ್ಕೆ ಏನು ಪರಿಹಾರವನ್ನ ನೀವು ಮಾಡ್ಕೋಬೇಕು, ದೈವಿಕ ಆಚರಣೆಗಳನ್ನು ನೀವು ಮಾಡ್ಕೋಬೇಕು. ಅದನ್ನ ನೀವು ಮಾಡೋದ್ರಿಂದ ಅದು ಪೂರ್ಣ ನಿಮ್ಮ ದೇಹದ ಮೇಲಿನ ನಿಯಂತ್ರಣವನ್ನ ಸಾಧಿಸ್ತಂತೆ. ಮತ್ತೆ ಈ ರೀತಿಯಾಗಿ ಯಾರು ಮಾನಸಿಕ ಸಮಸ್ಯೆ ಇರ್ತಕ್ಕಂಥವ್ರು ಇದ್ರಲ್ಲ, ಈ ರೀತಿಯಾಗಿ ಮಾನಸಿಕ ಸಮಸ್ಯೆಗೆ ಒಳಗಾಗದಂತೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ನಿಮ್ಯಾನ್ಸ್ ನಿಮ್ಯಾನ್ಸ್ ಆಸ್ಪತ್ರೆಗೆ ಸೇರ್ತಕ್ಕಂಥದ್ದು ಇರುತ್ತೆ, ಅಲ್ಲಿ ಔಷಧಿ ಚಿಕಿತ್ಸೆ ಕೊಡ್ತಾರೆ, ಮೆಡಿಸಿನ್, ಮಾತ್ರೆ, ಔಷಧಿ, ಅದರಿಂದ ಗುಣ ಆಗೋದಿಲ್ಲ. ಹಾಗಾಗಿ ಯಾರಿಗೇ ಆಗ್ಲಿ ಕನ್ಸಲ್ಟೇಷನ್ಗಾಗಿರ್ಬೋದು ಅಥವಾ ಸಮಸ್ಯೆ ನಿವಾರಣೆಗಾಗಿರ್ಬೋದು ನಂಬರ್ಗಳನ್ನು ಕೊಡ್ತಕ್ಕಂಥದ್ದೇ ಕಷ್ಟ. ಯಾಕೆಂದ್ರೆ ಆತ್ಮದ ಹಾವಳಿ ಇರ್ತಕ್ಕಂಥವ್ರು ಯಾರಿಗೂ ಕೂಡ ಬುದ್ಧಿ ನಿಯಂತ್ರಣ ಇರೋದಿಲ್ಲ. ಆತ್ಮದ ಹಾವಳಿಗೆ ತುತ್ತಾಗಿ ಒಂದು ರೀತಿಯಾಗಿ ಹುಚ್ಚು ಇರುತ್ತೆ, ಯಾರ ಜೊತೆ ಹೇಗೆ ಮಾತಾಡ್ಬೇಕು ಮಾತಾಡ್ಬಾರ್ದು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಆ ದೇಹದಲ್ಲಿರ್ತಕ್ಕಂಥ ಆತ್ಮಗಳು ಕೂಡ ಅಷ್ಟೇ ಕ್ರಿಮಿನಲ್ ಇರ್ತಾರೆ. ಇವ್ರಿಗೆ ಗೊತ್ತಾಗ್ಬಿಟ್ರೆ ಇವ್ರು ನಿವಾರಣೆ ಮಾಡ್ಕೋತಾರೆ, ಇವ್ರಿಗೆ ಗೊತ್ತಾಗ್ಬಿಟ್ರೆ ಇನ್ನ ನಾವು ದೇಹವನ್ನು ಬಿಟ್ಟು ಹೋಗ್ಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಕಾಂಟ್ಯಾಕ್ಟ್ ತಪ್ಸೋದಕ್ಕಾದ್ರೂ ಕೂಡ ನನ್ನ ಜೊತೆಯಾಗಿ ಮಾತಾಡಿಸ್ತಾ ಆ ರೀತಿಯಾಗಿರ್ತವೆ. ನಿಮ್ಮ ದುರದೃಷ್ಟವಶಾತ್ ಆ ರೀತಿ ಆಗ ಆಗ್ಬೇಕಂದ್ರೆ ಪರಿಹಾರಕ್ಕೆ ದಾರಿ ಇಲ್ಲ, ಬದಲಿಗೆ ನಿಮ್ಗೇನೆ ಹಾನಿ ಆಗ್ಬೇಕು ಅನ್ನೋ ರೀತಿಯಾಗಿ ನಡ್ಸ್ಕೋತಾವೆ ಅಂದ್ರೆ ನಿಮ್ ಹಣೆ ಬರ ಚೆನ್ನಾಗಿರೋದ್ರ, ಗ್ರಾಚಾರ ಚೆನ್ನಾಗಿರೋದಿಲ್ಲ ಅಂತ ಅರ್ಥ. ಏನೇ ಆಗ್ಲಿ ಆತ್ಮದ ಸಮಸ್ಯೆ ಇರ್ತಕ್ಕಂಥವ್ರು ನೀವು ಸಂಪರ್ಕ ಮಾಡಬೇಡಿ. ಆ ನಂಬರ್ಗಳಿದ್ರೆ ನಿಮ್ಮ ಕುಟುಂಬ ವರ್ಗದವ್ರು ಯಾರಾದ್ರೂ ಆರೋಗ್ಯಪೂರ್ಣವಾಗಿದ್ರೆ ಅವ್ರ ಮೂಲಕ ಸಂಪರ್ಕ ಮಾಡಿ. ಇಲ್ಲ ನಿಮ್ಗೆ ಕಾನ್ಶಿಯಸ್ ಇದ್ದು ಗೌರವದಿಂದ ಮಾತಾಡ್ಬೋದು ಅನ್ನೋದಾದ್ರೆ ಕರೆ ಮಾಡಿ. ಮತ್ತೆ ನಿಮ್ಮ ನಂಬರ್ಗಳಿಂದಾನೇ ಕರೆ ಮಾಡಿ, ಯಾರ್ಯಾರ್ದೋ ನಂಬರಿಂದ ಕರೆ ಮಾಡೋದು, ಮತ್ತೆ ಅದನ್ನ ಕಟ್ ಮಾಡಿ ಇಟ್ಟೋಗೋದು, ಯಾರ ಫೋನ್ ಇರುತ್ತೆ ಅವರು ನನಗೆ ಕರೆ ಮಾಡೋದು, ಈ ನಂಬರಿಂದ ಕರೆ ಬಂದಿತ್ತು ಅನ್ನೋದು ಅಥವಾ ಕರೆ ಮಾಡಿದ್ವಿ ಅನ್ನೋದು, ಈ ಗೊಂದಲಕ್ಕೆಲ್ಲ ಇದಾಗಬೇಡಿ. ಈ ನಂಬರ್ ಕೊಟ್ಟಿರೋದೇ ನಿಮ್ಮ ಸಮಸ್ಯೆಗಳಿದ್ರೆ ಅದನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಗೌರವದಿಂದ ಗಂಭೀರದಿಂದ ಮಾತನಾಡೋದಿದ್ರೆ ಅದನ್ನ ಅವಶ್ಯವಾಗಿ ಮಾತಾಡ್ಬೋದು. ಮಾನಸಿಕ ಸಮಸ್ಯೆ ಇದ್ರೆ ಬೇರೆಯವರಿಂದಾನೇ ನೀವು ಕರೆ ಮಾಡಿಸ್ಬೇಕು. ಇದು ನೆನಪಿರ್ಲಿ ಅಂತ ಹೇಳ್ತಾ, ಆತ್ಮದ ಹಾವಳಿ ಅಥವಾ ಆತ್ಮಗಳ ಆಕ್ರಮಣ ಏನಾದ್ರೂ ಆಗಿದ್ದಂತಹ ಪಕ್ಷದಲ್ಲಿ ಈ ರೀತಿಯಾದಂಥ ಫಸ್ಟ್ ಫಸ್ಟಿಗೆ ದೊಡ್ಡ ದೊಡ್ಡ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಫಸ್ಟ್ ಫಸ್ಟಿಗೆ ನಿಮ್ಗೆ ಆ ಗೊತ್ತಾಗುತ್ತೆ. ಆ ಮತ್ತೆ ಆ ಮನುಷ್ಯ ಮನುಷ್ಯರ ಜೊತೆ ಇರೋದಿಲ್ಲ, ಆ ಜೊತೆಗೆ ಒಂಟಿಯಾಗಿರ್ಲಿಕ್ಕೆ ಪ್ರಯತ್ನ ಪಡ್ತಾನೆ, ಹೊರಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ, ಸದಾ ಶೌಚಾದಿ ಕ್ರಿಯೆಗಳಿಗೆ ಹೋಗ್ತಕ್ಕಂಥದ್ದು ಅಥವಾ ಕೊಳಕು ಎಲ್ಲಿರ್ತೈತೆ, ಗಲೀಜು ಎಲ್ಲಿರ್ತೈತೆ, ಆ ಆ ಮನೆ ಸುತ್ತಮುತ್ತ ಅಲ್ಲಲ್ಲಿ ಹೋಗ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಇದನ್ನು ಕೂಡ ನೀವು ಗಮನಿಸಿ, ಅದರಿಂದನೂ ಕೂಡ ದುಷ್ಟಶಕ್ತಿ ದಾಳಿ ಆಗಿದೆ ಅಂತ ತಿಳಿಬೋದು. ಮತ್ತು ಅದರ ಪರಿಹಾರಕ್ಕೆ ಅವಶ್ಯವಾಗಿ ದೈವಿಕ ಆಚರಣೆ ಮೂಲಕ ಪ್ರಯತ್ನಿಸಿ. ಆ ದೈವಿಕ ಆಚರಣೆ ಮೂಲಕ ನೀವು ಪ್ರಯತ್ನವನ್ನ ಮಾಡೋದ್ರಿಂದ ಏನಾಗುತ್ತೆ, ಅವ್ರ ಮೇಲೆ ನಿಯಂತ್ರಣ ತಗೊಳ್ಳೋದು ತಪ್ಪುತ್ತೆ. ಆ ಸಂದರ್ಭಕ್ಕೆ ಬೇಗ ಬೇಗ ಬಿಡುಗಡೆಗೊಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ದುಷ್ಟಶಕ್ತಿಗಳು ಅಂತ ಅಂದ ಪಕ್ಷದಲ್ಲಿ ಅವುಗಳಿಗೆ ಪ್ರಬಲ ಜ್ಞಾನ ಇರುತ್ತೆ, ಬುದ್ಧಿ ತಿಳುವಳಿಕೆ ಇರುತ್ತೆ.
ನಿಮ್ಗೆ ಗೊತ್ತಿರೋದಿಲ್ಲ ಅಂತಂತಹ ಎಲ್ಲಾ ಭಾಷೆಗಳ ಹಾಡುಗಳು ಗೊತ್ತಿರುತ್ತೆ, ಎಲ್ಲಾ ಭಾಷೆಯ ತಾಂತ್ರಿಕ ಕ್ರಿಯೆ ಗೊತ್ತಿರುತ್ತೆ, ಎಲ್ಲಾ ಭಾಷೆಯ ನಡೆ ನುಡಿ ಸುಳ್ಳು ಮೋಸ ಇತ್ಯಾದಿ ಎಲ್ಲ ಕೂಡ ಗೊತ್ತಿರುತ್ತೆ. ನಿಮ್ಗೆ ಗೊತ್ತಾಗೋದು, ಓ ಇದು ಅದೆಲ್ಲ ತಿಳಿದ್ರೆ ಏನಂತಾರೆ, ಏನೋ ದೇವ್ರೇನೋ ಅಂತ ಈ ತರದ ಸ್ಥಿತಿಗೂ ಹೋಗ್ತಕ್ಕಂಥವ್ರು ಇರ್ತಾರೆ. ಆ ರೀತಿಯಾಗಿ ಹೋಗ್ಬೇಡಿ. ದುಷ್ಟ ಲಕ್ಷಣಗಳು ಕಂಡಂತ ಪಕ್ಷದಲ್ಲಿ ಅದು ಆ ದುಷ್ಟ ಆತ್ಮನೇ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತಿ ತಲೆ ಪ್ರತಿ ಆತ್ಮ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು ಆಯಿಲ್ ಇದೆ, ಅದೇ ರೀತಿಯಾಗಿ ಪೌಡರ್ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡ್ಬೋದು. ದಯವಿಟ್ಟು ಹೇಳಿದ ಅಂಶಗಳನ್ನ ಗಮನಿಸಿ. ನೀವೇ ನಿಮ್ಮ ನಿಮ್ಮ ಫೋನ್ಗಳಿಂದ ಕರೆ ಮಾಡಿ ಬೇರೆಯವರಿಂದ ಕರೆ ಮಾಡಿಸೋದು, ಬೇರೆಯವರಿಂದ ಮಾತಾಡ್ಸೋದು ಮಾಡಬೇಡಿ. ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ನಿಮ್ಮ ಸಮಸ್ಯೆಗಳಿದ್ರೆ ಚಾರ್ಜಸ್ ಇರುತ್ತೆ. ಬೇರೆ ಬೇರೆ ವಿಷಯಗಳನ್ನ ನಾನು ಏನು ಹೇಳ್ತೀನಿ ಅದರ ಪರಿಶೀಲನೆ ಅಗತ್ಯ ಇದ್ದರೆ ಹಸ್ತ ಸಾಮುದ್ರಿಕ ಆಗೋದು, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದರ ರಿಲೇಟೆಡ್ ರಿಲೇಟೆಡ್ ಪರೀಕ್ಷೆಗಳನ್ನು ಕೂಡ ನೀವು ಆ ಸಮಯಕ್ಕೆ ನಿಮಗೆ ಬೇಕಂದ್ರೆ ಮಾಡಿಸ್ಕೋಬೋದು. ಅದಕ್ಕೆ ಬೇರೆ ಬೇರೆ ರೀತಿಯಾದ ಚಾರ್ಜಸ್ ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.